ಫೈನಲ್ ಹಾಕೊಂಡು ನಮ್ಮ ಆರ್ ಸಿ ಬಿಯ ಸ್ಕ್ವಾಡ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನ I P L ಯಾವ ರೀತಿ ಇದೆ. ಈ ಬಾರಿ ಆಕ್ಷನ್ ಅಂತೂ ಮುಗೀತು. ಮುಗಿದ ನಂತರ ಅಂತೂ ಫೈನಲ್ ಸ್ಕ್ವಾಡ್ ಆಲ್ ಟೀಮ್ಸ್ ನ ಟ್ವೆಂಟಿ ಫೈವ್ ಪ್ಲೇಯರ್ಸ್ ಗಳ ಲಿಸ್ಟ್ ಯಾವ ರೀತಿ ಇರೋದು ಅದನ್ನ ತಿಳಿಸೋಕ್ಕಿಂತ ಮೊದಲೇದಾಗಿ ನಮ್ಮ ಟೀಮ್ ಆಗಿರುವಂತ, ನಮ್ಮ ಹೋಮ್ ಟೀಮ್ ಆಗಿರುವಂತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಸ್ಕ್ವಾಡ್ ಯಾವ ರೀತಿ ಟ್ವೆಂಟಿ ಫೈವ್ ಮೆಂಬರ್ಸ್ ಗಳ ಸ್ಕ್ವಾಡ್ ಇರೋದು, ಅದೇ ರೀತಿ ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡಿರುವಂತ ಪ್ಲೇಯರ್ಸ್ ಗಳ ಲಿಸ್ಟ್ ನೋಡ್ತಾ ಇದ್ರೆ ಯಾವ ರೀತಿ ನಮ್ಮ ಈ ಬಾರಿಯ ಟೀಮ್ ಕಾಣಿಸ್ಕೊಳ್ತಿರೋದನ್ನು ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡಿ ಹೊಸಬ್ರ ಇದೆ ಚಾನಲ್ ಒಂದು ಪೇಜಿನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ twenty twenty six I P L ನ ಯಾವ ರೀತಿ ಸ್ಟಾರ್ಟ್ ಮಾಡುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ squad one of the best ಇದ್ರೆ ಮಾತ್ರ ಇವಾಗಂತೂ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಸಿಕ್ಕಾಪಟ್ಟೆ ಒನ್ ಆಫ್ the ಆರಾಮ್ ಮೂಡಲ್ಲಿ ಇರ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಟೀಮ್ ಬಿಲ್ಡ್ ಮಾಡ್ಕೊಂಡಿರೋದು ಎರಡು season one of the best management. Auction ನ ಮಾತ್ರ ಒನ್ ಆಫ್ the ಖಡಕ್ಕಾಗಿ ಮಾಡ್ಕೊಳ್ತಿದೆ ಅಂತಾನೆ ಹೇಳ್ಬೋದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ಮ್ಯಾನೇಜ್ಮೆಂಟ್. ಅದಕ್ಕಾಗಿ ಇವಾಗ ಆಕ್ಷನ್ ಅಲ್ಲಿ ಈ ಬಾರಿ ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡಿರುವಂತ ಎಂಟು ಜನ ಪ್ಲೇಯರ್ಸ್ ಗಳ ಲಿಸ್ಟ್ ನೋಡ್ತಾ ಇದೆ. ನಮ್ಮ ಆರ್ ಸಿ ಬಿಗೆ ಇವ್ರು ಇಲ್ದೇ ಇದ್ರು ಕೂಡ ಪ್ಲೇಯಿಂಗ್ ಲೆವೆನ್ ಸೆಟ್ ಹಾಕೊಂಡಿರೋದು. ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನು ಕೂಡ ತೊಂದರೆ ಇಲ್ಲ. ಆದ್ರೂ ಕೂಡ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಆ ರೀತಿ ಇದ್ರು ಕೂಡ ಹೋದ್ ಸೀಸನ್ ಯಾವ ರೀತಿ ಫೈನಲ್ ಕೊನೆ ಟೈಮ್ ಅಲ್ಲಿ ಕೈ ಕೊಡ್ತಾರಲ್ಲ ಪ್ಲೇಯರ್ಸ್ ಗಳು, ಇಂಜುರಿ ಸಮಸ್ಯೆ ಅಥವಾ ಅವರ ಟೀಮ್ಗೆ ಆಟ ಆಡ್ಬೇಕು. ಈ ಬಾರಿ ಟೀಮ್ಗೆ ಆಟ ಆಡುವಂತ ಕೇಪಬಿಲಿಟಿ ಇಲ್ಲದೆ ಇದ್ರು ಕೂಡ ಇಂಜುರಿ ಸಮಸ್ಯೆ ಯಾವ ಟೈಮಲ್ಲಿ ಯಾರಿಗಾಗತ್ತೆ ಅಂತ ಹೇಳಿಕ್ ಬರಲ್ಲ. ಅದಕ್ಕಾಗಿ ಎಲ್ಲ ಪ್ಲೇಯರ್ಸ್ ಗಳಿಗೂ ಕೂಡ ಹೆಚ್ಚಿನದಾಗಿ ಬ್ಯಾಕಪ್ ಇಟ್ಕೊಳ್ಳೋದಂತ ಹಂಡ್ರೆಡ್ ಪರ್ಸೆಂಟ್ ಹೌದು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅದರದ್ದೇ ತರ ಇಲ್ಲಿ ಮಾಡ್ಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ನಿನ್ನೆ ಪರ್ಚೇಸ್ ಆಗಿರುವಂತ ಪ್ಲೇಯರ್ಸ್ ಗಳ ಲಿಸ್ಟ್ ನೋಡ್ತಾ ಇದ್ರೆ ಯಾವ ರೀತಿ ಇರೋದು ಅಂತ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಆರ್ ಸಿ ಬಿ ಮೇನ್ ಹಾಕೊಂಡು ಇಂಟ್ರೆಸ್ಟ್ ಸಿಕ್ಸ್ಟೀನ್ ಕ್ರೋರ್ ಇಟ್ಟುಕೊಂಡು ಯಾವ ರೀತಿ ಬೈನ ಮಾಡ್ಕೊಳ್ತಾರೆ. ಫಸ್ಟ್ ಪಿಕ್ ಆಗಿರೋದು ಇಲ್ಲಿ ವೆಂಕಿ ಅಯ್ಯರ್ ಅವರು ಅಂತಾನೆ ಹೇಳ್ಬೋದಾಗಿದೆ. ವೆಂಕಟೇಶ್ ಅಯ್ಯರ್ ಅವ್ರಿಗೆ ಹೋದ್ ಸೀಸನ್ ನಮ್ಮ ಆರ್ ಸಿ ಬಿ ಮಣೆ ಹಾಕ್ತಿತ್ತು ಇಪ್ಪತ್ಮೂರು ಕೋಟಿಗೆ. ಅದು ಸಿಕ್ಕಾಪಟ್ಟೆ ಹೆಚ್ಚಾಗೋಯ್ತು. ಈ ಸೆವೆನ್ ಕ್ರೋರ್ ಎಲ್ಲ ಏನ್ ದೊಡ್ಡ ಮ್ಯಾಟರ್ ಆಗಲ್ಲ. ಇಪ್ಪತ್ಮೂರು ಕೋಟಿ ಸಿಕ್ಕಾಪಟ್ಟೆ ಎಲ್ಲೋ ಹೋಗ್ಬೇಕಾಗಿತ್ತು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ ವೆಂಕಿ ಅಯ್ಯರ್ ಅವ್ರಿಗೆ ಬೌಲಿಂಗ್ ಆಲ್ರೌಂಡರ್ ಆಗಿರೋದ್ರಿಂದ ಬೌಲಿಂಗ್ ಒಂದ್ ಎರಡು ಅವರ್ ಹಾಕುವಂತ ಕೇಪಬಿಲಿಟಿ ಅಂಡ್ ಪವರ್ ಪ್ಲೇ ಬ್ಯಾಟಿಂಗ್ ಬಂದು ಧಾಮ್ ಧೂಮ್ ಆಟ ಆಡ್ತಾರೆ ಗೈಸ್. ಲಿಟರಲ್ ಹೇಳ್ಬೇಕು ಅಂತ ಹೇಳಿದ್ರೆ ಫೀಲ್ಡಿಂಗ್ ಎಲ್ಲ ಕಡೆ ಆಗ್ತಾ ಇರೋದ್ರಿಂದ ಮೂರು ಫಾರ್ಮೆಟ್ ಅಲ್ಲಿ ಇವ್ರು ಆಲ್ರೌಂಡರ್ ತರ್ಟಲ್ಲಿ ನಮ್ಮ ಆರ್ ಸಿ ಬಿ ಪರ್ಚೇಸ್ ಮಾಡಿ ಏನಾದ್ರೂ ಇನ್ ಕೇಸ್ ಏನಾದ್ರೂ ನಂಬರ್ ತ್ರೀಗೆ ಆಡಿಸುವಂತ ಸಾಧ್ಯತೆ ಆದ್ರೂ ಕೂಡ ನಂಬರ್ ಫಿಫ್ತ್ ಅಲ್ಲಿ ಎಲ್ಲೇ ಆಡಿಸಿದ್ರು ಕೂಡ ಇವ್ರು ಚೆನ್ನಾಗಿ ನಂಬರ್ ತ್ರೀ ಅಂದ್ರೆ ಟಾಪ್ ಅಲ್ಲೇ ಬರ್ಬೇಕು ಇವರು, ಆ ರೀತಿ ಬ್ಯಾಟ್ಸ್ಮನ್. ಅದಕ್ಕೆ ಆಲ್ರೌಂಡಿಂಗ್ ಆಗಿರೋದ್ರಿಂದ ಒಂದು ಬೌಲಿಂಗ್ ಆಲ್ರೌಂಡರ್ ಕೂಡ ಆಗ್ತಾರೆ ಅಂತ ಹೇಳ್ಕೊಂಡು ಇಲ್ಲಿ ತೋರಿಸ್ತಿರೋದು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ನಮ್ಮ ಆರ್ ಸಿ ಬಿಗೆ ಬಂದಿರೋದು ಜೋಕಫ್ ಡುಫಿ ಅವರು ಕೂಡ. ಜೋಕಫ್ ಡುಫಿ ಅವರು ನಂಬರ್ ಟು ಬೌಲರ್ ಅಂತ ಹೇಳಿದೆ, ನ್ಯೂಜಿಲೆಂಡ್ ನ one of the best pacer, one of the best wicket taker ಅಂತ ಎಕಾನಮಿಕಲ್ ಬೌಲರ್ ಹಾಕೊಂಡಿರೋದು. ಇವ್ರನ್ನ ಜಾಶ್ ಹ್ಯಾಸಲ್ವುಡ್ ಅವರು ರಿಪ್ಲೇಸ್ಮೆಂಟ್ ಹಾಕೊಂಡು ಇಟ್ಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಏನಾದ್ರೂ ಇನ್ ಕೇಸ್ ಏನಾದ್ರು ಇಂಜುರಿ ಆದ ಜಾಶ್ ಹ್ಯಾಸಲ್ವುಡ್ ಅವ್ರಿಗೆ ಅಲ್ಲಿ ಇರ್ಲಿ, ಜೋಕಫ್ ಡುಫಿ ಅವ್ರನ್ನ ಆಡಿಸ್ಬೋದು ಅಂತ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಸಾತ್ವಿಕ್ ದೇಶ್ವಾಲ್ ಅವ್ರನ್ನ ಕೂಡ ತೆಗೆದುಕೊಂಡಿರೋದು. ಇವರು ಕೂಡ ಆಲ್ರೌಂಡರ್, ಹೆಚ್ಚಿನಾಗಿ ಬ್ಯಾಟಿಂಗ್ ಆಲ್ರೌಂಡರ್ ಅಂತಾನೆ ತಿಳ್ಕೊಳ್ಳಿ. ನೆಕ್ಸ್ಟ್ ಅಲ್ಲಿ ಮಂಗೇಶ್ ಯಾದವ್ ಅವರು batting with bowling allrounder, one of the best Ranji ಟ್ರೋಫಿಲಿ and ಎಲ್ಲ ಕೂಡ ಏನ್ ಲೀಗ್ ಗಳಾಗ್ತಾ ಇರೋದು ಕರ್ನಾಟಕ ಟೀಮ್ ಅಲ್ಲಿ ಎಲ್ಲ ಕಡೆ ಕೂಡ ಒನ್ ಆಫ್ the best ಆಟನ ಆಟ ಆಡ್ತಾ ಇರೋದು. ಕೆ ಸಿ ಎ ಲೀಗ್ ಅಲ್ಲಿ ಎಲ್ಲ ಕೂಡ one of the best performance ನ ಕೊಡ್ತಾ ಇರೋದು ಮುಂಬೈ ಲೀಗ್ ಅಲ್ಲಿ, ಅಲ್ಲಿ ಇಲ್ಲಿ ಎಲ್ಲ ಕಡೆನೂ ಕೂಡ. ಅದಕ್ಕಾಗಿ ಇವರು ಮೇನ್ ಹಾಕೊಂಡು ಬ್ಯಾಟಿಂಗ್ ಅಲ್ಲಿ ಒಳ್ಳೆ ಫಿನಿಶಿಂಗ್ ಟಚ್ ನ ಕೊಡ್ತಾರೆ. ಒಳ್ಳೊಳ್ಳೆ ಶಾಟ್ಸ್ ಗಳನ್ನ ಲೆಫ್ಟ್ ಹ್ಯಾಂಡರ್ ಆಗಿರೋದ್ರಿಂದ ಒಳ್ಳೊಳ್ಳೆ ಶಾಟ್ಸ್ ಗಳನ್ನ ಪ್ರೊವೈಡ್ ಮಾಡೋದು. ಮತ್ತೆ ಬೌಲಿಂಗ್ ಅಲ್ಲೂ ಕೂಡ ಯಾರ್ಕರ್ ಸ್ಪೆಷಲಿಸ್ಟ್ ಅಂತಾನೆ ಹೇಳ್ಬೋದಾಗಿದೆ. ನಾ ಹೋದ ವಿಡಿಯೋದಲ್ಲಿ ತಿಳಿಸಿ ಯಾಕೆ ಇವ್ರನ್ನ ಪರ್ಚೇಸ್ ಮಾಡಿರೋದು ಐದು ಪಾಯಿಂಟ್ ಎಂಟು ಎರಡು ಜೀರೋ ಕೋಟಿಗೆ. ನನ್ನ ಪ್ರಕಾರ one of the best worth ಇದೆ ಇವ್ರನ್ನ ತೆಗೆದುಕೊಂಡಿರೋದ್ರಿಂದ. ಏನಾದ್ರು ರಿಪ್ಲೇಸ್ಮೆಂಟ್ ಯಶ್ ದಯಾಲ್ ಆಗಿರ್ಬೋದು, ಭುವಿ ಅವ್ರಿಗಾಗಿರ್ಬೋದು, ಏನಾದ್ರೂ ಆ ಟೈಮಲ್ಲಿ ಇಂಜುರಿ ಆದ್ರೆ ಅಥವಾ ಔಟ್ ಆಫ್ ಫಾರ್ಮ್ ಇದ್ರೆ ಇಲ್ಲಿ ಈಸಿಯಾಗಿ ಇವ್ರನ್ನ ಮಂಗೇಶ್ ಅವ್ರನ್ನ ಹಾಕ್ಬೋದು ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ವಿಲನ್ ಮಲಾರ್ ಅವರು ಮಲೋರ್ ಅವರು ಇವ್ರೊಂದು ಸೆಲೆಕ್ಟ್ ಆಗಿರೋದು ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಅಲ್ಲಿ ಕನಿಕಾ ಚೌಹಾನ್ ಅವರು, ನೆಕ್ಸ್ಟ್ ಅಲ್ಲಿ ವಿಕ್ಕಿ ಒತ್ವಾ ಒತ್ವಾಲ್ ಅವರು, ಅದೇ ರೀತಿ ಕೊನೆಯಲ್ಲಿ ಜಾರ್ಡನ್ ಕೋಕ್ಸ್ ಅವ್ರನ್ನ ಯಾಕೆ ಪಿಕ್ ಮಾಡಿರೋದು? ಇಲ್ಲಿ ಜಾರ್ಡನ್ ಅವ್ರು ಮೇನ್ ಹಾಕೊಂಡು ಯಾಕಪ್ಪ ಅಂತ ಹೇಳಿದ್ರೆ ಜಾರ್ಡನ್ ಅವರು ಇಂಗ್ಲೆಂಡ್ ನ ಮತ್ತೊಬ್ಬ ಫಿಲ್ ಸಾಲ್ಟ್ ಅವರು ಇಂಗ್ಲೆಂಡ್ ನವರಾಯ್ತು, ಓಪನರ್ ಹಾಕೊಂಡು ಧಮಾಧುಮಿ ಆಟ ಆಡೋರು. ಇವ್ರೇನಾದ್ರೂ ಹಾಕೊಂಡ್ರೆ ಎಸ್ ಜೋಕೋ ಬೆಥೆಲ್ ಅವ್ರು ಇದಾರೆ ಇಲ್ಲ ಅಂತಲ್ಲ, ಆದ್ರೂ ಕೂಡ ಇಲ್ಲಿ ಜಾರ್ಡನ್ ಕೋಕ್ಸ್ ಅವರು ಕೂಡ one of the best player ಅಂತಾನೆ ಹೇಳ್ಬೋದು. ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ಇವರು ಕೂಡ ಸ್ಟ್ರೆಂತ್ ತಂದ್ಕೊಡ್ತಾರೆ. ಫಿಲ್ ಸಾಲ್ಟ್ ತರ ಇಲ್ಲಿ ಹಿಟ್ಟಿಂಗ್ ಎಬಿಲಿಟಿ ಒಂದೊಂದು ಲಾಂಗ್ ಲಿವಿಂಗ್ ಸ್ಟೋನ್ ಯಾವ ರೀತಿ ಆಟ ಆಡ್ತಾರೆ ಬ್ಯಾಟಿಂಗ್ ನ ಅಂದ್ರೆ ಆ ರೀತಿ ಲಾಂಗ್ ಸಿಕ್ಸ್ ಗಳನ್ನ ಬ್ಯಾಟ್ ನ ಎತ್ತಿ ಲಾಂಗ್ ಸಿಕ್ಸ್ ಗಳನ್ನ ಇಲ್ಲಿ ಪ್ರೊವೈಡ್ ಮಾಡ್ತಾರೆ. ಇಲ್ಲಿ ನನ್ನ ಪ್ರಕಾರ ಅನ್ನಿಸ್ತಾರ ಮಟ್ಟಿಗೆ ಇಲ್ಲಿ ಜಾರ್ಡನ್ ಕೋಕ್ಸ್ ಅವರು ಒನ್ ಆಫ್ the best ಹಾಕೊಂಡಿರೋದು. ಇಪ್ಪತ್ತೈದು ಲ್ಯಾಕ್ಸ್ ನಮ್ಮ ಹತ್ರ ಇರೋದು, ಇಪ್ಪತ್ನಾಲ್ಕು ಪಾಯಿಂಟ್ ಏಳು ಐದು ಪರ್ಸ್ ವ್ಯಾಲ್ಯೂ ಸ್ಪೆಂಡ್ ಮಾಡಿರೋದು ನಾವು. ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಪ್ಲೇಯರ್ಸ್ ಗಳ ಆಗಿರೋದು. ಒಟ್ಟಿನಲ್ಲಿ ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ನೋಡ್ತಾ ಇದ್ರೆ ಯಾವ ರೀತಿ ಇರೋದು ಫೈನಲ್ ಹಾಕೊಂಡು ಹೇಳ್ತಾನೆ ಯಾರ್ಯಾರು ಇರೋದು ಅಂತ. ವಿರಾಟ್ ಕೊಹ್ಲಿ, ರಜತ್ ಪಾಟಿದಾರ್, ಯಶ್ ದಯಾಲ್, Jacob Bethell, Jitesh Sharma, Josh Phil Salt, Suyash Sharma, Rasikh Salam Dar, Krunal Pandya, Bhuvneshwar Kumar, Swapnil Singh, Tim David, ಇಲ್ಲಿ ರೋಮಿಯೋ ಶೆಫರ್ಡ್ ಅವರು. ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ನುವಾನ್ ತುಷಾರ್ ಅವರು, ನೆಕ್ಸ್ಟ್ ಅಲ್ಲಿ ಅಭಿನಂದನ್ ಸಿಂಗ್, ದೇವದತ್ ಪಡಿಕಲ್, ವೆಂಕಿ ಅಯ್ಯರ್, ಜೋಕೋಬ್ ಡುಫಿ, ನೆಕ್ಸ್ಟ್ ಅಲ್ಲಿ ಸಾತ್ವಿಕ್ ದೇಸ್ವಾಲ್, ಮಂಗೇಶ್ ಯಾದವ್, ವಿಹರಿ ಮಲ್ಹೋತ್ರಾ, ಕನಿಕಾ ಚೌಹಾಣ್, ವಿಕ್ಕಿ ಓಸ್ತವಾಲ್, ಅದೇ ರೀತಿ ಜಾರ್ಡನ್ ಕೋಕ್ಸ್ ಅವರು ಇರೋದಂತಾನೆ ಹೇಳ್ಬೋದಾಗಿದೆ. ನಂಗೆ ಇಲ್ಲಿ ಕನ್ವಿನ್ಸಿಂಗ್ ಆಗ್ತಿರೋದೊಂದು ಮೂವರಿಂದ ನಾಲ್ಕು ನಾಲ್ಕು ಪಿಕ್ ಅಂತೂ ಸಿಕ್ಕಾಪಟ್ಟೆ ಬೆಸ್ಟ್ ಇರೋದು. ಒಂದು ಜಾರ್ಡನ್ ಕೋಕ್ಸ್ ಅವರಾಯ್ತು, ನೆಕ್ಸ್ಟ್ ಅಲ್ಲಿ ಮಂಗೇಶ್ ಯಾದವ್ ಅವರಾಯ್ತು, ನೆಕ್ಸ್ಟ್ ಅಲ್ಲಿ ಹೋಗೋದಾದ್ರೆ ಜೋಕೋಬ್ ಡುಫಿ ಅಂಡ್ ವೆಂಕಿ ಅಯ್ಯರ್ ಅವರು. ಇವ್ ನಾಲ್ಕು ಜನರಂತೂ one of the best. Yes, ಎಲ್ಲ ಯಾಕಪ್ಪ ಅಂತ ಹದಿನಾರು ಕೋಟಿ ಇರೋದ್ರಿಂದ ಇವ್ರ ಮೇಲೆ ಸ್ಪೆಂಡ್ ಆಗೋಗುತ್ತಲ್ಲ, ಹನ್ನೆರಡರಿಂದ ಹದಿನಾಲ್ಕು ಕೋಟಿ ಇವ್ರ ಮೇಲೆ, ಮತ್ತೊಂದು ಎರಡು ಕೋಟಿಯಲ್ಲಿ ಒಂದ್ ನಾಲ್ಕು ಜನ ಪ್ಲೇಯರ್ಸ್ ಗಳನ್ನ ಪರ್ಚೇಸ್ ಮಾಡಿದ್ರೆ ನಮ್ಮ ಆರ್ ಸಿ ಬಿ. ಆದ್ರೂ ಕೂಡ ಈ ಎಂಟು ಜನ ಪರ್ಚೇಸಿಂಗ್ ಅಲ್ಲಿ ನಮ್ಮ ಪ್ಲೇಯರ್ಸ್ ಗಳ ಲಿಸ್ಟ್ ನ ನೋಡ್ತಾ ಇದ್ರೆ ಒನ್ ಆಫ್ the best ಇರೋದು. ಎಲ್ರಿಗೂ ಕೂಡ ಬ್ಯಾಕಪ್ ಹಾಕೊಂಡೆ ನಮ್ಮ ಆರ್ ಸಿ ಬಿ ತಲೆಯಲ್ಲಿ ಇಟ್ಕೊಂಡೆ ಅವ್ರಿಗೆ ಬ್ಯಾಕಪ್ ಯಾರಾದ್ರೂ ಸೆಟ್ ಆಗ್ಬೇಕು ಅನ್ನೋ ತರವೇ ಇಲ್ಲಿ ಹೋಗಿರೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಅನ್ನಿಸ್ತಾ ಇರೋದು. ಇಂಜುರಿ ಕನ್ಸರ್ನ್ ಏನಾದ್ರು ಆ ಟೈಮಲ್ಲಿ ಆದ್ರೆ ಬೇಕಾಗತ್ತಲ್ಲ ಗೈಸ್. ಲಿಟರಲ್ ಹೇಳ್ಬೇಕು ಅಂತ ಹೋದ್ ಸೀಸನ್ ಯಾವ ರೀತಿ ನಾವು ಯಾರು ಇಲ್ಲಿ ಟಿಮ್ ಡೇವಿಡ್ ಅವರು ಇಂಜುರಿ ಆಗದಾಗ ಲಿವಿಂಗ್ ಸ್ಟೋನ್ ಅವ್ರನ್ನ ಆಟ ಆಡ್ಸಿರೋದು, ಆ ರೀತಿನೇ ಆಗತ್ತೆ, ತೊಂದ್ರೆ ಏನಾದ್ರೂ ಆಗತ್ತೆ. ಅದಕ್ಕಾಗಿ ಇಲ್ಲಿ ಅವ್ರ ಬದಲಾಗಿ ಜಾರ್ಡನ್ ಕೋಕ್ಸ್ ಅವ್ರು ಇರೋದು, ಅದೇ ರೀತಿ ಜೋಕೋ ಬೆಥೆಲ್ ಅವ್ರು ಇರೋದು. One of the best squad ಈ ಬಾರಿ ನೋಡ್ತಾ ಇರೋ ಮಟ್ಟಿಗೆ. ಬೌಲಿಂಗ್ ಅಲ್ಲೂ ನೋಡೋದಾದ್ರೆ ಏನಾದ್ರು ಜಾಶ್ ಹ್ಯಾಜಲ್ವುಡ್ ಅವರು ಇಂಜುರಿ ಆದ್ರು ಅಂತ ತಿಳ್ಕೊಳ್ಳಿ, ಇಲ್ಲಿ ಬರ್ತಾರೆ, ಇಲ್ಲಿ ಜೋಕೋಬ್ ಡುಫಿ ಅವ್ರು ಬರ್ತಾರೆ, ನುವಾನ್ ತುಷಾರ್ ಅವ್ರು ಬರ್ತಾರೆ, ಎಲ್ಲರೂ ಕೂಡ ಇರೋದು. ಅವ್ರು ಬಿಟ್ಟರು ಕೂಡ ನಮ್ಮ ಇಂಡಿಯಾ ಬೌಲರ್ಸ್ ಗಳು ಕೂಡ ಇರೋದು. ಬ್ಯಾಟಿಂಗ್ ಅಲ್ಲಿ ಸ್ಟ್ರೆಂತ್ ನ ಹಾಕೊಂಡು ಹೋಗ್ಬೋದಾಗುತ್ತೆ ಓವರ್ಸೀಸ್ ಕಡೆಗೆ. ಬೌಲಿಂಗ್ ಅಲ್ಲಿ ನಮ್ಮ ಇಂಡಿಯಾದ ಹಾಕೊಂಡ್ರು ಕೂಡ one of the best team ಈ ಬಾರಿ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಆರ್ ಸಿ ಬಿದು.
ನಂಗಂತೂ ಕನ್ವಿನ್ಸಿಂಗ್ ಹಾಕೊಂಡಿದ್ದು ಏನೂ ಕೂಡ ಕುಂದು ಕೊರತೆ ಇಲ್ಲ. ಈ ಬಾರಿ ಆಕ್ಷನ್ ಮಾಡ್ದೆ ನಮ್ಮ ಆರ್ ಸಿ ಬಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಹೋದ್ರು ಕೂಡ ಬೆಸ್ಟ್ ಮ್ಯಾಚ್ ನ ಆಟ ಆಡ್ತಿತ್ತು ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ನಮ್ಮ ಆರ್ ಸಿ ಬಿ ಈ ಬಾರಿಯ ಸ್ಕ್ವಾಡ್ ಯಾವ ರೀತಿ ಇರೋದು ಟ್ವೆಂಟಿ ಟ್ವೆಂಟಿ ಸಿಕ್ಸ್ ನ I P L ಗೆ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ಏನಾದ್ರು ಕನ್ವಿನ್ಸಿಂಗ್ ಆಗಿ ಕಾಣಿಸ್ಕೊಳ್ತಿದ್ದೆ ಅಥವಾ ನೀವು ಹೇಳ್ಬೇಕಾಗಿದೆ, ನೀವು ಏನಂತ ಕಮೆಂಟ್ ಮೂಲಕ ಹೇಳಿ ಅಂತ. ಇದಿಷ್ಟು ನಮ್ಮ ಆರ್ ಸಿ ಬಿ ಸ್ಕ್ವಾಡ್ ಈ ಬಾರಿ ಯಾವ ರೀತಿ ಇದೆ ಅನ್ನೋದು ತಿಳಿಸ್ಕೊಳ್ಳಿಕ್ಕೆ ವಿಡಿಯೋ ಮಾಡಿರೋದು. ನಿಮ್ಗೆ ವಿಡಿಯೋ ಇಷ್ಟ ಶೇರ್ ಕಮೆಂಟ್ ಮಾಡಿ. ಹೆಚ್ಚಿನ ಕ್ರಿಕೆಟ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಅನ್ನು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.